ಸಜ್ಜನ ಸ್ನೇಹಿತರೆ, ನಿಮಗಾಗಿ ಮಾಡಿದ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ. ರೂಪಾಯಿ ಆದರೂ ರೂಪ ಆದರೂ ತುಂಬ ದಿನ ಇರೋದಿಲ್ಲ. ಮನುಷ್ಯನ ಒಂದು ಒಳ್ಳೆಯತನ ಅನ್ನೋದು ಚಿರಕಾಲ ನೆನಪಲ್ಲಿ ಉಳಿಯುತ್ತದೆ. ಮೊಸರಿಗಿಂತ ಮೊಸರಲ್ಲಡಗಿರುವ ತುಪ್ಪಕ್ಕೆ ಬೆಲೆ ಜಾಸ್ತಿ. ಅದೇ ರೀತಿ ಮನುಷ್ಯನಿಗಿಂತ ಅವನಲ್ಲಡಗಿರುವ ಒಳ್ಳೆತನಕ್ಕೆ ಬೆಲೆ ಜಾಸ್ತಿ. ಕೋಪ ಅನ್ನೋದು ಒಬ್ಬರನ್ನು ಸೋಲಿಸಿದರೆ ನಗು ಅನ್ನೋದು 100 ಜನರ ಮನಸ್ಸನ್ನು ಗೆಲ್ಲುತ್ತೆ. ಸದಾ ನಿಮ್ಮ ಮುಖದಲ್ಲಿ ನಗು ತುಂಬಿರಲಿ. ಬದುಕು ಮನೆಯ ಕಿಟಕಿಯಂತೆ, ತೆರೆದ್ರೆ ಬೆಳಕು, ಇಲ್ದಿದ್ರೆ ಕತ್ತಲು. ಹಾಗೆಯೇ ಶ್ರಮ ಪಟ್ಟರೆ ಸುಖ, ಇಲ್ದಿದ್ರೆ ದುಃಖ. ಎಲ್ಲವೂ ನಮ್ಮ ಕೈಯಲ್ಲಿಯೇ ಇದೆ. ನಗುವವರ ಬಳಿ ನಗದು ಇರಲ್ಲ, ನಗದು ಇದ್ದವರ ಬಳಿ ನಗುವೇ ಇರುವುದಿಲ್ಲ. ಸಣ್ಣವನಿದ್ದಾಗ ಎಲ್ಲವನ್ನೂ ಮರೆತು ಬಿಡುತ್ತಿದ್ದೆ. ಜಗತ್ತು ಹೇಳುತ್ತಿತ್ತು ನೆನಪಿನಲ್ಲಿ ಇಡುವುದನ್ನು ಕಲಿ ಅಂತ. ಈಗ ನಾನು ದೊಡ್ಡವನಾಗಿದ್ದೇನೆ, ನನಗೀಗ ಎಲ್ಲವೂ ನೆನಪಿರುತ್ತದೆ. ಜಗತ್ತು ಹೇಳುತ್ತಿದೆ ಮರೆಯುವುದನ್ನು ಕಲಿ ಅಂತ. ಯಾವುದನ್ನು ನಾವು ತಲೆಯ ಮೇಲೆ ಹೊರುತ್ತೇವೆಯೋ ಅದೇ ನಮ್ಮನ್ನು ಹಿಂಸಿಸುತ್ತದೆ. ಕಾಲಿನ ಅಡಿಗೆ ಬಿದ್ದ ಚಪ್ಪಲಿ ಹೊರೆಯ ಸಹಿತ ನಮ್ಮನ್ನು ಆಧರಿಸುತ್ತದೆ. ಚಪ್ಪಲಿಯಷ್ಟು ನಿಯತ್ತು ತಲೆಯ ಮೇಲಿನ ಹೊರೆಗಿರುವ ಖಾತ್ರಿ ಇಲ್ಲ. ಮನುಷ್ಯ ಎಷ್ಟೇ ಜಾಣನಾಗಿದ್ದರೂ ನಾಳೆಯ ದಿನ ಹೇಗಿರ್ತದೆ ಎಂಬುದು ತಿಳಿಯಲಾರದಂತಹ ದಡ್ಡನಾಗಿರ್ತಾನೆ. ಜೇನುತುಪ್ಪದಲ್ಲಿ ಮುಳುಗಿಸಿಟ್ಟರೂ ಬೇವಿನಲ್ಲಿರುವ ಕಹಿ ಗುಣ ಎಂದಿಗೂ ಹೋಗುವುದಿಲ್ಲ. ಹಾಗೆ ಹಾವಿಗೆ ಎಷ್ಟೇ ಹಾಲೆರೆದರೂ ಅದರಲ್ಲಿರುವ ವಿಷ ಕಡಿಮೆ ಆಗುವುದಿಲ್ಲ. ಹಾಗೆಯೇ ಕೆಟ್ಟ ಮನಸ್ಸಿನ ದುರ್ಜನರಿಗೆ ಪ್ರತಿನಿತ್ಯ ಗಂಗಾ ಸ್ನಾನ ಮಾಡಿದರೂ ಅವರಲ್ಲಿರುವ ಕೆಟ್ಟ ಗುಣ ಎಂದಿಗೂ ಹೋಗುವುದಿಲ್ಲ. ಎದ್ದು ನಿಂತು ಗಟ್ಟಿಯಾಗಿ ಮಾತನಾಡುವುದೇ ತಾಕತ್ತಲ್ಲ, ಸುಮ್ಮನೆ ಕುಳಿತು ಮಾತುಗಳನ್ನು ಕೇಳಿಸಿಕೊಳ್ಳುವ ತಾಳ್ಮೆಯೂ ಕೂಡ ಒಂದು ತಾಕತ್ತೇ ಆಗಿದೆ. ಮಾತು ಉಚಿತ, ಆದರೂ ಮಾತು ನಾಲಿಗೆ ಜಾರಿದರೆ ಬಹುದೊಡ್ಡ ಬೆಲೆ ತೆತ್ತಬೇಕಾಗುತ್ತದೆ. ಕೆಲವರು ಹೂವಿನಂತೆ ಮಾತನಾಡಿ ಸುಳ್ಳಿನ ಪ್ರಪಂಚ ಕಟ್ಟುತ್ತಾರೆ. ಇನ್ನು ಕೆಲವರು ಮುಳ್ಳಿನಂತೆ ಮಾತನಾಡಿದರೂ ಸತ್ಯದ ಪ್ರಪಂಚ ತೋರಿಸ್ತಾರೆ. ಆಯ್ಕೆ ನಿಮಗೆ ಬಿಟ್ಟ ವಿಷಯ. ಸಿಗಲ್ಲ ಅಂತ ಗೊತ್ತಿದ್ರೂ ನಾವು ಅದನ್ನೇ ಇಷ್ಟಪಡ್ತೀವಿ. ಯಾಕೆ ಗೊತ್ತಾ? ಸಿಗುವ 100 ವಸ್ತುಗಿಂತ ಸಿಗದೇ ಇರುವ ಒಂದು ವಸ್ತು ಮಾತ್ರ ಮನಸ್ಸನ್ನು ಗೆದ್ದಿರುತ್ತೆ. ಉಪ್ಪಿನಂತಾಗಿ ಹೋಗಿದೆ ನಮ್ಮ ಜೀವನ. ಜನರು ಅವರವರ ರುಚಿಗೆ ತಕ್ಕಷ್ಟು ನಮ್ಮನ್ನು ಬಳಸಿಕೊಳ್ಳುತ್ತಾರೆ. ಬುದ್ಧಿ ಇದೆ ಅಂತ ಅಹಂಕಾರ ಪಡಬಾರದು. ಏಕೆಂದರೆ ಕಲ್ಲು ನೀರಲ್ಲಿ ಬಿದ್ದಾಗ ಅದರ ಭಾರದಿಂದಲೇ ಅದು ಮುಳುಗುತ್ತದೆ. ತನ್ನ ಪಾದದ ಕೆಳಗೆ ಸಿಕ್ಕಿ ಹಾಕಿಕೊಂಡಿದ್ದ ಅಳಿಲನ್ನು ಕಂಡ ಶ್ರೀರಾಮಚಂದ್ರ ಕೇಳಿದ, ನೀನೇಕೆ ಕೂಗದೆ ಸುಮ್ಮನೆ ಇದ್ದೆ ಎಂದು. ಅದಕ್ಕೆ ಅಳಿಲು ಹೇಳಿತು, ಯಾರನ್ನು ಕೂಗಲಿ ಭಗವಂತ, ನೀನೇ ನನ್ನನ್ನು ತುಳಿದ ಮೇಲೆ. ನಂಬಿ ಬದುಕುವುದು ಬೇರೆ, ನಂಬಿಸುತ್ತಾ ಬದುಕುವುದು ಬೇರೆ. ನಂಬಿ ಬದುಕೋದರಲ್ಲಿ ಭಕ್ತಿ ಇರ್ತದೆ, ನಂಬಿಸುತ್ತಾ ಬದುಕುವುದರಲ್ಲಿ ಸ್ವಾರ್ಥ ಇರ್ತದೆ.
ನೀನು ಉದ್ದೇಶಪೂರ್ವಕವಾಗಿ ಒಬ್ಬರಿಗೆ ಅನ್ಯಾಯ ಮಾಡಿದರೆ ಅನ್ಯಾಯಕ್ಕೊಳಗಾದವರ ಸೇಡಿನ ಭಾರವನ್ನು ಭಗವಂತ ಹೊರುತ್ತಾನೆ. ನಿನ್ನ ಕೆಟ್ಟ ಸಮಯದಲ್ಲಿ ಅವನು ಕೊಡುವ ಏಟಿಗೆ ಸಿದ್ಧನಾಗಿರಬೇಕು. ಮನುಷ್ಯನ ಮೇಲೆ ಭರವಸೆ ಇಟ್ಟವರು ಭಯ ಪಡಬಹುದು, ಭಗವಂತನ ಮೇಲೆ ಭರವಸೆ ಇಟ್ಟವರು ಭಯ ಪಡುವ ಅಗತ್ಯವಿಲ್ಲ. ಸಹಾಯ ಮಾಡಿದವರನ್ನೇ ದೂರ ಮಾಡಿದರೆ ಆ ದೇವರು ಸಹ ದೂರವಾಗುವುದು ಸಹಜ. ಯಾಕೆಂದರೆ ದೇವರು ಯಾರ ರೂಪದಲ್ಲಾದರೂ ಬರುವುದು ನಿಜ. ನಮ್ಮ ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಆಗೇ ಆಗ್ತದೆ. ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ. ಮಣ್ಣಲ್ಲಿ ಮಣ್ಣಾಗು ಪರವಾಗಿಲ್ಲ, ಆದರೆ ಕೆಟ್ಟವರಲ್ಲಿ ನೀನು ಒಬ್ಬನಾಗಬೇಡ. ಬಡತನ ಶಾಶ್ವತವಲ್ಲ, ಸಿರಿತನ ಶಾಶ್ವತವಲ್ಲ, ನೀನು ತೋರುವ ಮಾನವೀಯತೆ ಗುಣವೊಂದೇ ಶಾಶ್ವತ. ಸಾಧಿಸುವ ಮುನ್ನ ಹಾಸ್ಯವಾಗಿ ನೋಡ್ತಾರೆ, ಸಾಧಿಸಿದ ಮೇಲೆ ವಿಶೇಷವಾಗಿ ನೋಡ್ತಾರೆ. ಆದ್ದರಿಂದ ನೀವು ಏನು ಅಂದುಕೊಂಡಿದ್ದೀರೋ ಅದನ್ನು ಅರ್ಧದಲ್ಲಿ ಕೈ ಬಿಡಬೇಡಿ. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.